ನಮಸ್ಕಾರ. ತಾವು ಸುಮಾರು ಹದಿನೆಂಟು ದಿನಗಳಿಂದ ನಿರಂತರವಾಗಿ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನ ಮುದಿಗೆರೆಗೆ ಸ್ಥಳಾಂತರಿಸಬೇಕಂತೇಳಿ ಏನು ಧರಣಿ ಮಾಡ್ತಾ ಇದ್ದೀರಿ, ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಾಮಾನ್ಯ ಸಭೆಯನ್ನು ಮಾಡಿ ಸುಮಾರು ಹದಿನೇಳು ಜನ ಸದಸ್ಯರು ಭಾಗವಹಿಸಿದರು. ಅವರಿಗೆ ದಲಿತ ಸಂಘರ್ಷ ಸಮಿತಿ ಇಂದ ಹಮ್ಮಿಕೊಂಡಿರುವಂತಹ ಧರಣಿಯ ಬಗ್ಗೆ ವಿವರಿಸಿದಾಗ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಹಾಜರಿದ್ದ ಎಲ್ಲ ಸದಸ್ಯರುಗಳು ತಮ್ಮ ನೋವೇನಿದೆ ಅದು ಅರ್ಥಪೂರ್ಣವಾಗಿದೆ. ಖಂಡಿತವಾಗಿ ಅವರು ನಮ್ಮ ಜನ, ನಾವು ಸಹ ಅವರಿಗೆ ಸ್ಪಂದಿಸಬೇಕು ಅಂತೇಳಿ ಗ್ರಾಮ ಪಂಚಾಯಿತಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಅಲ್ಲಿ ಹಾಜರಿದ್ದವರು ಎಲ್ಲರೂ ಸಹ ಖಂಡಿತವಾಗಿಯೂ ಮುದಿಗೆರೆ ಮತ್ತೆ ಮುದಿಗೆರೆ ಮಜರೆ ಗಡ್ಡೂರು ಸೆಂಟರ್ ಭಾಗದಲ್ಲಿ ಒಂದು ಕಟ್ಟಡವನ್ನ ಕಟ್ಟೋಣ ಅಂತ ಹೇಳಿದರು. ಅದ್ರ ಜೊತೆಗೆ ತಾವು ಎಲ್ಲ ನಾಯಕರು ಸಹ ಒಂದು ಮನವಿಯನ್ನ ತಾವಿಟ್ರಿ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ನಮಗೆ ಇಲ್ಲಿ ಸಹ ಸಭೆಗಳನ್ನ ಮತ್ತೆ ಕಾರ್ಯ ಕಾರ್ಯಕ್ರಮನ ಆಗುವಂತೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದರೆ, ಆ ನಿಟ್ಟಿನಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ವಿ ಜಿ ವಿ ಮಂಜುನಾಥ್ ಸಾಹೇಬರಿಗೆ ತಮ್ಮ ಮನವಿಯನ್ನು ಸಹ ತಾವು ಕೊಟ್ರಿ. ನಾವು ನಿರಂತರವಾಗಿ ಅವರನ್ನ ಮನವಿ ಮಾಡ್ಕೊಂಡ್ವಿ. ಅದಕ್ಕೆ ಅವರೆಲ್ಲ ಸ್ಪಂದಿಸಿ, ಎಲ್ಲ ಮುಖಂಡರು ಸಹ ಸ್ಪಂದಿಸಿ ಖಂಡಿತವಾಗಿಯೂ ತಾತ್ಕಾಲಿಕವಾಗಿ ಏನು ಒಂದು ಸಾಮಾನ್ಯ ಸಭೆಗಳನ್ನ ಮುದಿಗೆರೆಯಲ್ಲಿರುವಂತಹ ಒಂದು ಕಟ್ಟಡದಲ್ಲಿ ಮಾಡಿಕೊಳ್ಳಿ ಅಂತೇಳಿ ಕಮಿಟಿಯಲ್ಲಿ ಅನುಮೋದನೆ ಸಹ ನೀಡಿರ್ತಾರೆ. ಅದರ ಜೊತೆಗೆ ತಾವು ಒಂದು ರಿಕ್ವೆಸ್ಟ್ ಮಾಡಿದ್ರೆ, ಇಲ್ಲಿಗೆ ಯಾರು ಸದಸ್ಯರುಗಳು ಬರ್ತಾರೆ ಅವರು ವಾಪಸ್ ಹೋಗ್ದಿರಾ ಒಂದು ಅವಕ ಒಂದು ಅವಕಾಶವನ್ನು ಮಾಡಿಕೊಡಿ. ಯಾವುದೇ ಒಂದು ಈಸೊತ್ತಿರ್ಬೋದು, ಮತ್ತೆ ನರೇಗಾದಿರ್ಬೋದು, ಯಾವುದಾದ್ರೂ ಯಾರು ನಮ್ಮ ಮುದಿಗೆರೆಗೆ ಗ್ರಾಮಸ್ಥರು ಅಥವಾ ಸಹ ಸದಸ್ಯರು ಬಂದಾಗ ಅಲ್ಲಿಯೂ ಸಹ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರೆ, ಆ ನಿಟ್ಟಿನಲ್ಲಿ ಸಹ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ರಿಗೂ ಹೇಳಿದಾಗ ಈಗ ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಅದರಂತೆ ಇವತ್ತು ನಾವು ಮುದಿಗೆರೆಯಲ್ಲಿ ಒಂದು ಆಸನದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಆದ್ದರಿಂದ ತಾವು ದಯವಿಟ್ಟು ಇದು ಒಂದು ಮೈಲುಗಲ್ಲು, ಯಾಕಂದ್ರೆ ಸುಮಾರು ಮೂವತ್ತ್ಮೂರು ವರ್ಷದಿಂದ ಇದ್ದಂಥದ್ದು, ಏನೂ ಇಲ್ಲದೆ ಇದ್ದಂಥದ್ದು, ತಮ್ಮ ನಿರಂತರ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಭಾವಿಸಿದ್ದೀವಿ. ಅದ್ರ ಜೊತೆ ಎಲ್ಲ ಅಧಿಕಾರಿಗಳು, ಮಾನ್ಯ ಜನಪ್ರಿಯ ಶಾಸಕರು ಮತ್ತೆ ಎಲ್ಲ ಮುಖಂಡರು ಸಹ ತಮ್ಮ ಜೊತೆ ಇರ್ತಾರೆ. ಕೆಲವೊಂದು ಕಾನೂನು ತೊಡಕುಗಳೇನಿರ್ತವೆ ಅದನ್ನ ತಾವು ಸಹ ಮುಂಬರುವ ದಿನಗಳಲ್ಲಿ ನಿವಾರಿಸ್ಕೊಂಡು ಜೈ ಗಳಿಸ್ತೀರಿ ಅಂತ ನಾನು ಭಾವಿಸ್ತಾ, ದಯವಿಟ್ಟು ಈ ಧರಣಿಯನ್ನ ಬಿಟ್ಟು ತಾವೆಲ್ಲರೂ ಸಹ ಸ್ಪಂದಿಸಿ ಇವತ್ತು ಅಲ್ಲಿ ಪೂಜಾ ಕಾರ್ಯಕ್ರಮನ ಇಟ್ಕೊಂಡಿದ್ವಿ, ತಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಈ ಒಂದು ಧರಣಿಯನ್ನು ಇಲ್ಲಿಗೆ ಬಿಟ್ಟು, ಏನು ಎರಡು ಮೂರು ದಿವಸದಲ್ಲಿ ಯುಗಾದಿ ಹಬ್ಬ ಬರ್ತಾ ಇದೆ, ನಾವೆಲ್ಲರೂ ಸಹ ಅಣ್ಣ ತಮ್ಮಂದಿರಂಗೆ ಹಬ್ಬವನ್ನು ಆಚರಣೆ ಮಾಡೋಣ. ಖಂಡಿತವಾಗೂ ತಮ್ಮ ಧರಣಿ ಅರ್ಥಪೂರ್ಣವಾದ ಧರಣಿ. ಅದಕ್ಕೆ ಎಲ್ಲ ಅಧಿಕಾರಿಗಳು, ಡಿ ಸಿ ಅವರು ಇರ್ಬೋದು, ಸಿ ಅವರು ಇರ್ಬೋದು, ಮತ್ತೆ ಎಲ್ಲ ನಾಯಕರು ಸಹ ಸ್ಪಂದಿಸಿದ್ದಾರೆ ಅಂತೇಳಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಆತ್ಮೀಯ ಬಂಧುಗಳೇ, ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿಯನ್ನು ತೆರೀಬೇಕು ಅಂತ ಹದಿನೆಂಟು ದಿವಸಗಳಿಂದ ನಾವಿಲ್ಲಿ ಹೋರಾಟವನ್ನು ಮಾಡ್ತಾ ಇದ್ವಿ. ಈ ಹದಿನೆಂಟು ದಿವಸಗಳಿಂದ ಕೂಡ ಹಲವಾರು ಆಡಳಿತಾತ್ಮಕ ಪ್ರಕ್ರಿಯೆಗಳು ನಡೆದಿವೆ. ಆಡಳಿತಾತ್ಮಕ ಪ್ರಕ್ರಿಯೆಗಳು ನಡೆದು ಏನೋ ಒಂದು ತೀರ್ಮಾನ ಆಗಬೇಕು, ಇವ್ರು ಮಾಡ್ತಾ ಇರ್ತಕ್ಕಂಥ ಹೋರಾಟದಲ್ಲಿ ಇವರು ಕೇಳ್ತಾ ಇರ್ತಕ್ಕಂಥ ನ್ಯಾಯ ಇದೆ ಅಂತ ಜಿಲ್ಲಾಧಿಕಾರಿಗಳು ಆಗಿರ್ಬೋದು, ಸಿ ಒ ಆಗಿರ್ಬೋದು, ಇ ಒ ಅವರಾಗಿರ್ಬೋದು, ಇನ್ನೂ ಹಲವಾರು ಜನ ಶಾಸಕರು, ನಮ್ಮ ತಾಲೂಕಿನ ಶಾಸಕರು ಎಲ್ಲರೂ ಕೂಡ ಈ ವಿಚಾರದಲ್ಲಿ ಒಳಮನಸ್ಸಿನ ಒಳಗಡೆ ಕೆಲಸ ಮಾಡಿದ್ದಾರೆ ಅಂತ ಈಗ ನಮಗೆ ನಮಗೆ ಅರ್ಥ ಆಗಿದೆ. ಆ ಏನವರು ಇವತ್ತು ನೂರಕ್ಕೆ ನೂರು ಇಲ್ಲೇ ಹೋದ್ರು ಕೂಡ ನೂರರಲ್ಲಿ ಒಂದು ಐವತ್ತಷ್ಟು ನಮಗೆ ನಾವೇ ನಾವು ನಾವು ಒತ್ತಾಯ ಮಾಡಿದ್ವಿ, ಅದನ್ನ ಇವತ್ತು ಆ, ಪೂರೈಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮುಂದಿನ ಆಗುಹೋಗುಗಳ ಬಗ್ಗೆ ನಾವು ತೀರ್ಮಾನ ತೆಗೆದುಕೊಳ್ತೀವಿ. ಮತ್ತೆ ಇವತ್ತೇನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಶಾಸಕರು, ತಹಸೀಲ್ದಾರರು ಮತ್ತು ಇ ಒ, ಜಿಲ್ಲಾಧಿಕಾರಿಗಳು, ಸಿ ಇ ಒ ಮತ್ತು ಇನ್ನೂ ಕೆಲವು ಮುಖಂಡರು ಎಲ್ಲರನ್ನು ಕೂಡ ಒಳಗೊಂಡಂತೆ ಇವತ್ತೇನು ನಮ್ಮ ಧರಣಿ ನಿರತರ ಪರವಾಗಿ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನವನ್ನು ನಾವು ಕೂಡ ಸ್ವಾಗತಿಸ್ತೀವಿ.
ಯಾಕಂದ್ರೆ ಇದು ಹಗ್ಗ ಜಗ್ಗಾಟ ಆಗಬಾರ್ದು, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಆಗಬೇಕು ಅಂತ ಹೇಳಿ ಇವತ್ತು ಅವ್ರು ತಿರ್ಕೊಂಡ ತಿಳ್ಕೊಂಡ ತೀರ್ಮಾನವನ್ನು ನಾವು ಕೂಡ ನಾವೆಲ್ಲ ಸಂಘಟನೆಗಳ ಮುಖಾಂತರ ಕೂಡ ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ಮುಂದೆ ಏನು ಸರ್ಕಾರ ತೀರ್ಮಾನ ತೆಗೆದುಕೊಳ್ತದೆ, ಆ ತೀರ್ಮಾನಕ್ಕೆ ಕೂಡ ನಾವೆಲ್ಲ ಕೂಡ ಭದ್ರಾಗಿರ್ಬೇಕಾದಂತ ಜವಾಬ್ದಾರಿ ನಾವು ಅಂಬೇಡ್ಕರ್ ಅನುಯಾಯಿಗಳು ನಮಗೂ ಕೂಡ ಇದೆ. ಅದನ್ನ ಯಾವ ರೀತಿ ನಾವು ಆಗುತ್ತೆ ಅನ್ನೋದನ್ನ ಕೂಡ ನಾವು ಕೂಡ ಕಾದು ನೋ ನೋಡ್ತೀವಿ. ಈಗ ಸದ್ಯಕ್ಕೆ ನಮ್ಮ ಮಾತಿಗೆ ಹೋಗೊಟ್ಟಿರ್ತಕ್ಕಂಥ ಜಿಲ್ಲಾಡಳಿತ ತಾಲೂಕು ಆಡಳಿತಕ್ಕೆ ಈ ಒಂದು ಎಲ್ಲ ಸಂಘಟನೆ ನಮ್ಮ ಬಹುಜನ ಚಳವಳಿ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ನಮ್ಮೆಲ್ಲ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀರಿ. ಈ ಒಂದು ಹೋರಾಟವನ್ನ ಇವತ್ತು ನಮ್ಮ ಯುವರವರು ಮಾಡಿರ್ತಕ್ಕಂಥ ಮನವಿ ಮೇರೆಗೆ ಅವರೆಲ್ಲ ಜವಾಬ್ದಾರಿಯನ್ನು ಇವತ್ತು ಯುವರವರು ಏನು ಇವತ್ತು ನಮಗೆ ಮನವಿ ಮಾಡಿದ್ದಾರೆ, ಅವ್ರು ಮಾಡಿರ್ತಕ್ಕಂಥ ಮನವಿ ಮೇರೆಗೆ ತಾತ್ಕಾಲಿಕವಾಗಿ ಹೋರಾಟವನ್ನು ಇಲ್ಲಿಗೆ ಇವತ್ತು ನಾವು ಅಂತ್ಯ ಮಾಡ್ತಾ ಇದ್ದೀರಿ. ತಾವು ಏನು ನಮ್ಮ ಹಿರಿಯರು ಹೇಳಿದ್ದಾರೆ ಆ ಪ್ರಕಾರ ಅಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ತಾವೆಲ್ಲ ಕೂಡ ಅನುವು ಮಾಡಿಕೊಡ್ಬೇಕು ಮತ್ತು ಆ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರುತ್ತೆ ಇರೋ ತರ ತಾವು ವ್ಯವಸ್ಥೆ ಮಾಡಬೇಕು ಅಂತ ಮನವಿ ಮಾಡ್ತಾ ನಾವು ಈ ಹೋರಾಟವನ್ನ ಇಲ್ಲಿಗೆ ಆ ಮುಕ್ತಾಯ ಮಾಡ್ತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಂತ ಈ ಮೂಲಕ ನಾನು ತಾತ್ಕಾಲಿಕವಾಗಿ ಈ ಒಂದು ಹೋರಾಟವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದೀವಿ ಅಂತ ನಾನು ಮೀಡಿಯಾ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಲಿಕ್ಕೆ ತಿಳಿಪಡಿಸ್ಲಿಕ್ಕೆ ಬಯಸ್ತೀನಿ. ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.